ಏನಿದು ಇಷ್ಟೊಂದು ವಿಭೂತಿ ಗಟ್ಟಿಗಳನ್ನ ಟೇಬಲ್ ಮೇಲೆ ಇಟ್ಟಿದೀವಿ ಅಂತ ಕುತೂಹಲದಿಂದ ನೋಡ್ತಿದ್ದೀರಾ? ಹೌದು ವೀಕ್ಷಕರೇ, ಇವತ್ತು ನಾವ್ ನಿಮಗೆ ಹೇಳೋಕ್ ಹೊರಟಿರೋ ವಿಷಯ ವಿಭೂತಿ ವಿಷಯನೇ ಆಗಿದೆ.
ಈ ವಿಭೂತಿಯ ಮಹತ್ವವೇನು? ವಿಭೂತಿಯನ್ನ ಧರಿಸುವುದರಿಂದ ನಮಗಾಗುವ ಲಾಭಗಳೇನು? ಈ ವಿಭೂತಿಯನ್ನ ಹೇಗ್ ತಯಾರು ಮಾಡ್ತಾರೆ? ವಿಭೂತಿ ಯಾವುದರ ಸಂಕೇತ? ನಾವು ವಿಭೂತಿಯನ್ನ ಯಾಕೆ ಧರಿಸಬೇಕು? ಈ ಎಲ್ಲಾ ವಿಷಯಗಳನ್ನ ನಾವು ನಿಮಗ್ ತಿಳಿಸ್ತೀವಿ. ಇದರಿಂದ ವಿಭೂತಿಯ ಬಗ್ಗೆ ನಿಮಗೆಷ್ಟು ಮಾಹಿತಿ ಇದೆ ಅನ್ನೋದರ ಅರಿವು ಸಹ ನಿಮಗಾಗತ್ತೆ.
ಸರಿ, ಹಾಗಿದ್ರೆ ಬನ್ನಿ ವಿಭೂತಿಯ ಮಹತ್ವವನ್ನ ತಿಳಿಸುವ ಒಂದು ಸಣ್ಣ ವರದಿಯನ್ನ ನೋಡ್ಕೊಂಡ್ ಬರೋಣ.
ವಿಭೂತಿಯು ಶಿವನಿಗೆ ಪ್ರಿಯವಾದದ್ದು. ಲಿಂಗ ಪೂಜಕನಿಗೆ ವಿಭೂತಿಯೇ ಸರ್ವಶ್ರೇಷ್ಠ. ಬಸವ ಧರ್ಮದ ಅಷ್ಟಾವರಣಗಳಾದ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಮತ್ತು ಮಂತ್ರ ಇವುಗಳಲ್ಲಿ ವಿಭೂತಿಯು ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತದೆ.
ಮೂರು ಬೆರಳುಗಳ ಮುಖಾಂತರ ಬಾಲ್ಯದಲ್ಲಿ ಆಗಲಿ, ಯೌವನದಲ್ಲಿ ಆಗಲಿ ಮತ್ತು ಮುಪ್ಪಿನಲ್ಲಾಗಲಿ ಈ ಪ್ರಜ್ಞೆಯನ್ನು ಎಂದೂ ಕಳ್ಕೋಬೇಡ ಅಂಥೇಳಿ ಮೂರು ಬೆರಳಿನ ತ್ರಿಪುಂಡಧಾರಣವನ್ನು ಹಣೆಯ ಮೇಲೆ ಧರಿಸಿಕೊಳ್ಳುವಂಥ ಒಂದು ಪರ್ಯಾಯ ಮಾಡಿಕೊಟ್ಟಿದ್ದಾರೆ. ಇನ್ನು ಜಾಗ್ರದಲ್ಲಿ, ಸ್ವಪ್ನದಲ್ಲಿ, ಸುಷುಪ್ತಿಯಲ್ಲಿ ಯಾವ ಕಾಲಕ್ಕೂ ಕೂಡ ಮನಸ್ಸು ವಿಚಲಿತ ಆಗದ ಹಾಗೆ ಆ ಮನಸ್ಸು ಜಾಗ್ರದಲ್ಲಿ ಒಂದೇ ರೀತಿ ಇರಬೇಕು, ಸ್ವಪ್ನದಲ್ಲಿ ಒಂದೇ ರೀತಿ ಇರಬೇಕು ಮತ್ತು ಸುಷುಪ್ತಿಯಲ್ಲಿ ಒಂದೇ ರೀತಿ ಇರಬೇಕು ಅನ್ನುವಂಥ ಪ್ರಜ್ಞಾಪೂರ್ವಕವಿರಲಿ ಅನ್ನುವ ಉದ್ದೇಶಕ್ಕೇ ಈ ಮೂರು ಬೆರಳಿನ ವಿಭೂತಿಯನ್ನು ಹಣೆಯ ಮೇಲೆ ಧರಿಸಿಕೊಳ್ಳಲ್ಪಡ್ತದೆ.